ಓಕೆ, ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ಅನುಶ್ರೀ.
ಅಣ್ಣ.
ನಾನು ಟ್ವೆಂಟಿ ಫೋರ್ ಇಯರ್ಸ್ ಇಂದ you I world ಇದ್ದೀನಿ. Yeah, two thousand two thousand twenty four. So ಇವಾಗ ನೀವೆಲ್ಲರೂ you I world ಯಾವ ಥರ ಇರುತ್ತೆ ನೋಡಿ. For me, U I world is you and I, Upendra and me. My world is here, is my world. So ತುಂಬ ಖುಷಿ ಆಗ್ತಿದೆ. ಅಫ್ಕೋರ್ಸ್ ಅಭಿಮಾನಿಯಾಗಿ ನನಗೆ ತುಂಬ ಇಷ್ಟ ಅವ್ರ ಡೈರೆಕ್ಷನ್ ನೋಡೋದಕ್ಕೆ, because he's in his element when he directs, and I am not just saying this because I am his wife. ತುಂಬಾ ಖುಷಿ ಆಗುತ್ತೆ when he directs. ಆ ಬೇರೆ ಎನರ್ಜಿ ಇರುತ್ತೆ ಅವ್ರದಲ್ಲಿ, creative energy at his peak. More than an artist, I think as a director ತುಂಬ ಎಂಜಾಯ್ ಮಾಡ್ತಾರೆ ಅವರು. ಸೊ ಅದು ನೋಡೋಕ್ಕೆ ಖುಷಿ ಆಗುತ್ತೆ. ಆ್ಯಂಡ್ ಖಂಡಿತ I think ಎಲ್ಲ ಅಭಿಮಾನಿಗಳಿಗೆ ಖುಷಿ ಆಗಿದೆ. ಟ್ರೇಲರ್ ನೋಡಿ ಏನು ಅನಿಸ್ತು ಎಲ್ರಿಗೆ? ಅಲ್ವಾ?
Namma Kannada Facebook ಪೇಜ್ನ ಲೈಕ್ ಮಾಡಿ, ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.